ಎದಕ್ ದಿನ ಎದ್ದು ಕಿರಿ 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 ಮಾಡ್ತಿ ಅಂತದ್ ಏನ್ ನಿನ್ ಕಮ್ಮಾಗೈತಿ ಹೇಳು?
ಕಿರಿಕಿರಿ ಇಲ್ಲ, ದೀಪಾವಳಿ ರೊಕ್ಕ ಕೊಡ್ತೀನಿ ಅನ್ನವ ಇಲ್ಲಿವರೆಗೆ ಕೊಟ್ಟಿಲ್ಲವ. ಕಿರಿಕಿರಿ ಅಂದ್ರ ಹೆಂಗ? ಸುಮ್ಮ ಕುಂದ್ರಲ್ಲ ನಾನ?
ಹೋದ ದೀಪಾವಳಿಗೆ ಏನ ಕೆಲಸ ಇತ್ತು, ಮಗಳು ಮದ್ವಿ ಮಾಡ್ಯಾನ, ಹೋಲ್ ಬಿಡು. ಈ ವರ್ಷ ಏನು ಮಳಿ ಬಂದೆಲ್ಲ ಹಾಳಾಗೈತಿ, ಎಲ್ಲಾರು ನಿನ್ ಗೊತ್ತೈತೈತಿ, ನಾವು ರೈತರು.
ಎಷ್ಟ್ ದಿನ ಕುಂದ್ರು ಮತ್ ಹಂಗದ ಹಂಗೆ ಇದ್ರ?
ಹೋಲ್ ಬಿಡೋ ನೀನ, ನೀ ಏನು ಅದ್ರ
ಏಯ್, ಒಂದ್ ದಿನ ಎರಡ್ ದಿನ ಅದ ನನಗ ಏನ್ ಗೊತ್ತಿಲ್ಲ ನೋಡ. ಆಕಿನ್ ಹೆಂಡತಿ ದಿನ ಒಂದ್ ಗಗ್ರಿ, ದಿನ ಒಂದ್ ಜಂಪರ, ದಿನ ಒಂದ್ ಸೀರಿ, ನಿಮ್ಗ್ ಗೊತ್ತಿರ್ತದ? ನಾನ್ ದಿನ ನೋಡ್ತಿರ್ತಾನ ಆಕಿಂದ.
ನಾ ಹೇಳ್ತೀನಿ, ಸುಮ್ನೆ ಕಳ್ಳು ಬಳ್ಳ್ಯಾಗ ಸರಿ ಇಲ್ಲದು.
ಹಾ, ನನಗ್ ಗೊತ್ತದ. ಎಷ್ಟ್ ದಿನ ಅದು? ಒಂದ್ ದಿನ ಇಲ್ಲ, ಎರಡ್ ದಿನ ಇಲ್ಲ. ಮೆರಿಲಾಕ ರೊಕ್ಕ ಇವು ಎಂತಾವು ಇಂತಾವು ಎಲ್ಲ ಬರ್ತಾವ.
ನಾನು ನಮ್ಮ ವೈನಿ ಮಾರಿ ನೋಡಿದರ ಅವಾಗೆ ಹೋದ ಉಗಾದಿಗೆ ರೊಕ್ಕ ತೋಳಮಿದ್ನಿ. ಅಣ್ಣನ ಮಾರಿ ಅಂತದ ಅಲ್ಲ, ತಾಯಿ ತಂದಿ ಸತ್ ಬಳಕ ಅಣ್ಣೆ ಸಾಕ್ಯಾನ ನನಗ. ಅವನ್ ಮಾರಿ ನೋಡಿದ್ರ ಇನ್ನ ನಾಲ್ಕು ಒಪ್ಪತ್ತು ಬಿಡೋಂಗ ಆಕೈತಿ. ಸುಮ್ನೆ ಕಿರಿಕಿರಿ ಮಾಡ್ತಿಲ್ಲ.
ನಾ ಅಣ್ಣಂದ್ ಹೇಳಾತಿನ. ಆಯ್ತು, ಅಣ್ಣ ಚಲೋದ ನನ್ಗ ಗೊತ್ತದ. ಆಕಿನ್ ಹೆಂಡತಿಂದ ಹೇಳ, ಎಟ್ಟ ಮೆರಿತಾಳಕಿ, ನನ್ನ ಎಟ್ಟ ಸೊಕ್ಕದಕಿ, ಎಟ್ಟ ಸೊಕ್ಕಕಿ.
ಯಾಕ ನಿನಗೇನ್ ಅಂದಾಳ ಏನಕ್ಕಿ? ಯಾಕ ನಿನಗೇನ್ ಅಂದಾಳ?
ಹ್ಞೂ ಅಲ್ಲಾರ್ದೆ ಹೇಳ್ತಾನ ನನ್ನ. ನಾ ಏನ್ ಸೀರೆ ಉಟ್ಕೊಳ್ಳೋದದ, ನನ್ನ ಮೇಲೆ ಏನ್ ಡಿಮ್ಮಾಕ್ಲೆ ನಡೀತದ, ಏನ್ ಆಕಿಂದ?
ಆ ಸೀರಿ ದಿಮಾಕ ಅವ್ರ ಮನ್ಯಾಗ ಇರ್ಲಿ, ನಮಗ್ ಏನ್ ಮಾಡೋದೈತಿ? ನಾಲ್ಕ್ ಮಂದಿ ಹಿರಿಯರ್ ಕೂಡಿ ಹೇಳ್ಯಾರಿಲ್ಲ, ಹೋದ್ ಉಗಾದಿಗೆ ರೊಕ್ಕ ಕೊಡ್ತೀನಂತೆ ಅಂದ ನಾಲ್ಕ್ ಮಂದಿ ಹಿರಿಯರ್ ಮುಂದೆ ಅವ ಒಪ್ಕೊಂಡಾನ. ಈಗ ಮತ್ತೆ ಹೋಗಿ ಕಿರಿಕಿರಿ ಮಾಡೋದಂದ್ರ ಸರಿ ಅನಸ್ತೈತೇನು? ನಾಳೆ ಮತ್ತೆ ಆಕಿ ಹಿರಿಯರ್ ಕೂಡ್ಸೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡೋದು. ನೋಡು, ಕುಡ್ತೋ ರೊಕ್ಕ ಹೆಂಗಿರ್ದಾವ ಕಳ್ಳು ಬಳ್ಯಾಗ ಅಟ್ಟ ಅವ್ರು ಕೊಟ್ಟಾಗ ನಾವ್ ತಗೋಬೇಕು. ಬಾಳ್ ಜೋರಿ ಮಾಡ್ದಂದ್ರ ಏನಾಕೈತಿ, ಸಂಬಂಧ ಒಡಿತಾವ ಹುಚ್ಚಿ.
ಒಂದ್ ವರ್ಷ ಆತ್ ನಾ ಕೇಳಿಲ್ಲ, ಈಗ ನಾ ಕೇಳ್ಬೇಕ್ ನೋಡ್ರಿ. ಹೆಂಗ್ ಮಾಡ್ತೀರಿ ನಾ ಈಗ ಕೇಳ್ಬೇಕ್ ನಾ. ಹಾ,
ಆಯ್ತು, ನನ್ನ ಕೈಲೇನ್ ಕೇಳೋದ್ ಆಗಂಗಿಲ್ಲ. ಅಣ್ಣ ಇದ್ರ ನಾ ಕೇಳಂಗಿಲ್ಲ, ಆಕಿ ವೈನಿ ಇದ್ರ ಹೇಳು, ನಾ ಹೋಗಿ ಕೇಳ್ಕೊಂಡ್ ಬರ್ತೀನಿ. ಸುಮ್ನೆ ಕಿರಿಕಿರಿ ಕಿರಿಕಿರಿ ಇಲ್ಲಿ ವಾದ ಮಾಡ್ಬೇಡ ನೋಡು.
ನನಗೆ ಏನು ಗೊತ್ತಿಲ್ಲ, ನನಗ ಅದ್ರ ರೊಕ್ಕ ಬೇಕಂದ್ರೆ ಬೇಕ.
ಆಯ್ತ, ನಡಿ ನಡಿ.
ಏನಪ್ಪಾ ಮಾರಾಯ, ಈ ವರ್ಷಿನ ಮಳಿ ಒಟ್ಟ ಬಿಡುವ ಅವಲ್ ನೋಡ. ಇವತ್ತ ಬರೋ ಬಿದ್ದೈತಿ. ಶಿವ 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 ಶಿವ. ನಗಿ, ಏ ನಗಿ,
ಹಾ ರೀ,
ಬಾರ
ಬಂದ್ರಿ?
ಬಂದ್ ನೋಡು.
ಈಗ ಬಂದ್ರಿ?
ಮತ್ ಗದ್ದರ್ಸ್ಲಾಕತ್ತೈತಿ. ಒಟ್ಟ ಮಳಿನ ಬಿಟ್ಟಿಲ್ಲ. ಕಸಕನ ಊರಾಗ ಹೋಗಿ ಏನ್ರೆ ಕಾಯಿಪಲ್ಲೆ ತೊಗೊಂಡ್ ಬಾ ಹೋಗ.
ಆಯ್ತ್ರಿ, ಇಲ್ಲೇ ತೋಟದಾಗ ಹರ್ಕೊಂಡ್ ಬರ್ತೀನಲ್ರಿ.
ತ್ವಾಟ್ನಾಗ ಏನದಾವು? ತ್ವಾಟ್ನಾಗ ಏನು ಗಸಕ್ಕನೆ ಚಾ ಮಾಡು,
ಹಾ ರೀ,
ಚಾ ಮಾಡು, ಚಾ ಮಾಡಿ ಊರಾಗ ಹೋಗಿ ಸಂತಿ ತಗೊಂಬಾ ಪಟಕ್ನೆ.
ಹಾ ರೀ, ಆಯ್ತು.
ಶಿವ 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 ಶಿವ.
ಏನ್ ಸಂತಿ ಮಾಡಿ ಏನಾದ್ರಿ? ಆಕಿ ದಿನಾ ವಟ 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 ಒದರ್ತಾಳ್ರಿ. ನಿಮಗ್ ಹೇಳಿದ್ರಪ್ಪ ಅಂದ್ರ ಮನ್ಸಿಗೆ ಹಚ್ಕೋತೀರಂತ ನಾ ಏನ್ ಹೇಳಿಲ್ಲ.
ಅಲ್ಲ, ಏನ್ ಸಂತಿ ಮಾಡಿ ಏನ್ ಮಾಡೋದೈತೆ ಏನ್ ಹೊಟ್ಟಿಗೇನ್ ಮಣ್ಣು ತಿನ್ನೋದೈತೆ? ಸಂತಿ ಮಾಡಬೇಕಲ್ಲ.
ಹಂಗಂತಂದು ಆಕಿ ದಿನಾ ಒದ್ರುದು ನಂಗ್ ಕೇಳಕ್ ಆಗಲ್ರಿ. ಏನದ ಮಾರಿ ಅವ್ರಿಗೆ ಕೊಟ್ಬಿಡ್ರಿ.
ನೋಡು, ಮನಿ ಅಂದ ಬಳಕ ಜಗಳ ಪಗಳ ಇವೆಲ್ಲ ಇರುವ. ಸಣ್ಣದ ಕಡ್ಡಿ ಒಯ್ದು ಗುಡ್ಡ ಒಯ್ದು ಮಾಡೋದನ್ನ ಕಲಿಬೇಡ.
ನಾ ಹಂಗ
ಹೊಂದಾಣಿಕೆ ಮಾಡ್ಕೊಂಡು ಹೋಗ, ದೊಡ್ಡಕ್ಕಿದಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗು.
ನಾ ಯಾ ಮಾತಿಗ್ ವಾದ ಮಾಡೀನ್ರಿ? ಏನೋ ಅವ ಅನ್ನಕತ್ತಿದ್ದ ಅಂತಂದು ನಾ ಹೇಳಾತೀನ್ರಿ. ಏನಾದ್ರಿ ಅದನ್ನ ಮುಟ್ಟಿಸ್ಬಿಡ್ರಿ.
ಎದ್ರದ್ ಏನು ಪಾಲ ಕುಡ್ದ ತಂದಿ ನೀನು?
ಪಾಲ ಅಂದ್ರಪ್ಪ ಅಂದ್ರ ಏನ್ ಆಸ್ತಿ ಅದಲ್ರಿ, ಅದು ಪಾಲ್ ಮಾಡ್ಕೊಟ್ಬಿಡ್ರಿ. ಸುಮ್ನೆ ಯಾಕ್ ಕಿರಿ ಕಿರಿ ಕಿರಿ
ನೋಡು, ಹೇಳ್ತೀನಿ ಕೇಳ, ನಾ ಆಸ್ತಿ ಒಳಗ ಭಾಗ ಮಾಡಿ ಕೊಡುದಿಲ್ಲ. ನೀ ಏನಾರ ನನ್ನ ತಲೆಯಾಗ ಹುಳ ಬಿಡಬೇಡ.
ನಿಮ್ ತಲ್ಯಾಗ ನಾ ಹುಳ ಬಿಡಾತಿಲ್ರಿ.
ಹೇಳೋ ಮಠ ಕೇಳು, ನಮ್ಮ ಅಪ್ಪದಿಂದ ನಮ್ಮ ಹಿರಿಯರದಿಂದ ಈ ಆಸ್ತಿ ಪಾಲಾಗಿಲ್ಲ, ಮುಂದಾದ್ರೂ ಆಗೋದಿಲ್ಲ. ನಾ ಪಾಲ ಮಾಡಿ ಕೊಡೋದಿಲ್ಲ.
ಹಂಗಂದ್ರ ದಿನ ಕಿರಿ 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 ಮಾಡ್ಕೊಂಡಿರ್ತೀರಿ.
ಏನು ಕಿರಿಕಿರಿ? ಯಾರು ಕಿರಿಕಿರಿ ಕೊಟ್ಟಾರ ನಿನಗ?
ಆಕಿ ತಂಗಿ ಎಷ್ಟ್ ಕಿರಿಕಿರಿ ಮಾಡ್ತಾಳ ಗೊತ್ತದೇನ್ರಿ?
ನಾ ಆಕಿಗೆ ಹೇಳ್ತೇನೆ ತಗೋ, ನಾ ಹೇಳ್ತೀನಿ
ಏನ್ ಹೇಳ್ತೀರಿ? ಹೇಳೋದ್ ಕೇಳ್ರಿ, ಪಾಲ ಮಾಡ್ಬಿಡ್ರಿ, ಮಾಡಿ ಕೊಟ್ಬಿಡ್ರಿ. ಸುಮ್ನೆ ದಿನಾ ದಿನ ಕಿರಿಕಿರಿ ಎದಕ್ ಬೇಕ್ರಿ?
ನೋಡು. ನೀವು ನಿನ್ನೆ ಮೊನ್ನೆ ಬಂದವ್ರ ನಿಮ್ ಮಾತು ಕೇಳಾಕ್ ನಾವೇನು ಹುಚ್ಚರದ ತಿಳ್ಕೊಂಡ್ರೆ ಅಣ್ಣತಂಬ್ರ?
ನೀವ್ ಹುಚ್ರಿಲ್ರಿ. ನಾ ದಿನ ಮನ್ಯಾಗ ಕೆಲ್ಸ ಮಾಡತ್ನಾಗ ಆಕಿ ಅಂತಿರ್ತಾಳಲ್ರಿ, ಅದು ಕೇಳ್ಸ್ಕೊಂಡ್ ಕೇಳ್ಸ್ಕೊಂಡು ನನಗ್ ಹುಚ್ಚಿಡ್ದದ್ರಿ.
ಹಾ, ನಾ ಹೇಳ್ತೀನ, ಸುಮ್ಕೊಂಡ್ರ ಹೇಳ್ತೀನಿ, ಸುಮ್ಕೊಂಡ್ರ. ನಿಮಗ್ ಮಾಡ್ಲಾಕ ಕೆಲಸ ಇಲ್ಲ. ನಾವ್ ರೋಮೋ ರೋಮೋ ದುಡ್ದು ಬಂದಿರ್ತೀವಿ ಹೊಲ್ದಾಗ. ಮನಿಗೆ ಕಾಲ್ ಇಟ್ಟ ತಕ್ಷಣ ಚಾಲೋನ, ಮನಿ ಮುರಿ ಕೆಲಸ ಚಾಲೋನ.
ನಾ ಮನಿ ಮುರಿ ಕೆಲ್ಸ ಮಾಡಿದ್ರಪ್ಪ ಅಂದ್ರ ಅವಾಗ ಮಾಡ್ತಿದ್ದೇರಿ. ನಾ ಯಾವತ್ತೂ ಹಂಗ್ ಮಾಡಾಕ್ ಹೋಗಿಲ್ರಿ.
ನೀ ಸುಮ್ನೆ ವರ ವರ ಒದ್ರಾಡಕ್ ಹೋಗ್ಬೇಡ, ಹೇಳೋದ್ ಕೇಳಿಲಿ.
ನಾನೇ ವರ ವರ ಮಾಡಿದ್ರ ಅಟ್ಟ ನಿಮ್ಗ್ ಕಾಣ್ತೈತಿ. ಅಲ್ಲಿ ನೋಡ್ರಿ, ಅಲ್ಲಿ ಗಂಡ ಕಿವಿ ಹಾಕಿ ಮತ್ತ ಅದನ್ನ ಕಾಣಂಗಿಲ್ಲ ನಿಮಗ.
ಅಣ್ಣದಾನ, ಹೇಳೋದ್ ಕೇಳು.
ಅನ್ನೋದ
ನಿನಗೇನ್ ಹೇಳ್ಯಾರ ಏನೈತಿ ನಿನಗ?
ಏನಪ್ಪ, ಯಾಕೆ ಒದರಾಡತ್ತೀರಿ?
ಸುಮ್ಮನೆ ಕಿರಿಕಿರಿ. ನಾನಾ ಮನಿ ಬಿಟ್ಟು ಹೋಗ್ಬಿಡ್ತೀನಿ ನೋಡಿ ಕಾಲಾಗ.
ಯಾಕೆ ಏನಾತು? ಹಂಗ್ಯಾಕ ತಾಪ್ ಮಾಡ್ಕೊಳಕ್?
ಏನಿಲ್ಲ, ಮುಂಜಾನೆ ಹೊತ್ತು ಹೊಂಟ್ರಿ ಕಿರಿಕಿರಿ ಮಾಡ್ತಾಳ.
ಹೊಂದ್ಕೊಂಡ್ ಹೋಗಪ್ಪ ಹಂಗಂದ್ರ ಹೆಂಗ?
ಏನ್ ಕಿರಿಕಿರಿ ಮಾಡಿದ್ರು?
ಏನ್ ಹೊಂದ್ಕೊಂಡ್ ಹೋಗುದ್ರಿ?
ನೋಡುವ, ಸಣ್ಣಕ್ಕೆದಾಳು, ಸ್ವಲ್ಪ ಹೇಳ್ಕೊಂಡು ಮಾಡಿ ಹೋಗು.
ಏನ್ ಹೇಳ್ದಣ, ಏನಾರ ಮಾತಾಡಕ್ ಹೋದ್ರ ನಾವು ತವ್ರ ಮನಿಗೆ ಹೋಗ್ತೀನಿ, ತವ್ರ ಮನಿಗೆ ಹೋಗ್ತೀನಿ.
ಸಣ್ಣಕ್ಕೆದಾಳು, ನೀ ಸಂಭಾಳ್ಸಲ್ಲ ಮತ್ತೆ ಯಾರು ಸಂಭಾಳ್ಸ್ಬೇಕು?
ಸಾಕ್ ಸಾಕಾಗೈತಿ. ಏ ಮಾತಾಡ, ಏನ್ ಮಾತಾಡ್ತಿ?
ಏನ್ ಮಾತಾಡ್ಲಿಲ್ಲ, ಏನ್ ಗೊತ್ತಿರ್ಲಾರ್ದ ಮಾತನದ
ಏನವಾ, ಯಾಕೆ ಏನಾಯ್ತು?
ಯಾಕವ್ವ ನಿನ್ಗೇನ್ ತೊಂದ್ರೆ ಆತೈತ್ ಹೇಳಿ ಇಲ್ಲಿ.
ಕೇಳ್ರ ಅವ್ರಿಗೆ.
ಈ ಅಣ್ಣ ಅಕ್ಕಿ ರೊಕ್ಕ ರೇಟ್ ಕೊಡೋದ್ರ ತವ್ರ ಮನಿಗ್ ತಂದು ಕೊಟ್ಟಿದ್ದೀನಿ ರೊಕ್ಕ ಅದಾರ ಹೇಳು.
ಎಟ್ ಕೊಟ್ಟಿ?
ಎಟ್ ಕೊಟ್ಟಿ? 2 ಲಕ್ಷ ಇಲ್ಲ?
ಆಯ್ತು ತಂಗಿ, ನೋಡುವ, ಅದ್ರ ರೊಕ್ಕದ ಕಾಲಾಗ ಜಗಾಡಬೇಡ್ರಿ. ನಾ ಏನಾರೇ ಸಾಲ ಗಿಲ ಮಾಡಿದ್ರೆ ತಂದು ಕೊಡ್ತನು. ಒಟ್ಟ ನೀ ಏನು ತಲೆ ಕೆಡಿಸ್ಕೋಬೇಡ. ಅದ್ರ ಕಾಲಾಗ ನೀವು ದಿನ ದಿನ ಮನ್ಯಾಗ ಜಗಳ ಮಾಡೋದು ಯಾಕೆ ಮಾಡ್ತೀವ? ತಂದು ಕೊಡ್ತೇನೆ ನಾನು,
ಕಿರಿ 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 ಸಾಕಾಗೈತಿ ನನಗ.
ನಾ ತಂದು ಕೊಡ್ತೀನಿ ಮಾರ್ರೆ, ನಿಮ್ ಕೈ ಮುಗಿತ್ನು, ಒಟ್ಟ ಮನ್ಯಾಗ ಜಗಳ ಮಾಡ್ಬೇಡ್ರಿ.
ಹೇಳಿನಿ, ಹೋದ ವರ್ಷ ದೀಪಾವಳಿ ಅಣ್ಣ ಕೊಡ್ತೀನಿ ಅಂದಿದ್ದ, ಎಲ್ಲಾ ಮಳಿ ಬರ್ಲಾರ್ದಕ್ಕ ಅದು ಇದು ಎಲ್ಲಾ ಹಾಳಾಗಿ ಆಗೈತಿ ಬಿಡು. ಈ ವರ್ಷ ಏನ್ ಉದ್ಧಾರ ಐತಿ ಅಂತ ಹೇಳಕತ್ರ ಕೇಳೋಳಿಕೆ.
ನೋಡುವ, ಈ ವರ್ಷ ಹೋದ ವರ್ಷ ಮಳಿ ಆಗ್ಲಿಲ್ಲ, ಈ ವರ್ಷ ಮಳಿ ಆಗಾಕತ್ತಿದ್ ನಿಲ್ವಾಲಾಗೈತಿ.
ಎಲ್ಲಾ ಬೆಳಿ ನೀರಾಗೆಲ್ಲ ನಿಂತ ಹಾಳಾಗ್ಯಾವು. ನೀ ಅದ್ರ ಬಗ್ಗೆ ಏನು ಚಿಂತೆ ಮಾಡಬೇಡ. ಅದ್ ಏನಾರೇ ಆಗ್ಲಿ, ನೀವು ತವ್ರ ಮನಿ ತಂದಂತ ರೊಕ್ಕನ ನಾವು ನಿನಗ್ ಕೊಡ್ತೀವಿ, ಹೆಂಗಾರೆ ಮಾಡಿ ನಾ ಕೊಡ್ತೀನ್ವಾ. ಒಟ್ಟ ಮನ್ಯಾಗ ಒಟ್ಟ ಜಗಳ ಮಾಡ್ಬೇಡ್ರಿ. ನಿನ್ಗ ಅದೊಂದ್ ರಿಕ್ವೆಸ್ಟ್ ಮಾಡ್ಕೋತ ನೋಡ್ವಾ ತಂಗಿ, ನೀ ಸಣ್ಣಕ್ಕಿದ್ರ ಇರುವಲ್ಲ ಕರೆ, ನಿನಗ ಕೈ ಮುಗಿದ್ ಹೇಳ್ತನ ಒಟ್ಟ.
ರೀ.
ನೀ ಯಾಕೆ ಕೈ ಮುಗಿತೋ ಮರ? ಸರಿ ನಿಂದಿರ್ತಾ ಮಳ್ಳಿ ಹಂಗ ಮಾತಾಡ ಗಸ ಗಸ.
ಏನ್ ಮಾತಾಡ್ಬೇಕಿನ? ಒಂದೊಂದ್ ವರ್ಷ ಎರಡೆರಡ್ ವರ್ಷ ಹಿಂಗೆ ಸುಮ್ನೆ ಕುಂದಿರ್ತಿರ್ನ.
ನೋಡು, ಅವ್ರಪ್ಪ ಕಿರಿಕಿರಿ ಮಾಡಾಕತ್ತಾನತ್ತ. ನನಗ್ ಹೇಳಾಕತ್ತ 3ರಿಂದ 4 ದಿನ ಆಯ್ತು.
ನಾ ಕೊಡ್ತನ ತಿಳಿನಲ್ಲ, ಓ ಸಾಲ ಗಿಲಾರೆ ಮಾಡಿ ಕೊಡ್ತೀನಿ ತಂಗಿ. ನೀ ಏನ್ ಒಟ್ಟ ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡ. ನೀ ಯಾಕೆ ತಲೆ ಕೆಡ್ಸ್ಕೊಳಕತ್ತಿದಿ?
ನನಗ್ ದಿನಾ ಎದ್ರುಪ್ಲೆ ನಮ್ ತವ್ರ ಮನೆಯವ್ರ ಕಿರ್ಕಿರ್ ಕಿರ್ಕಿರ್ ಕಿರ್ ಅಂದ್ರ ಅವ್ರಿಗೆ ಕೇಳ್ರಿ ಅವ್ರಿಗೆ.
ಹಚ್ಚ ಅವ್ರಿಗೆ ಫೋನ್, ಜವಾಬ್ದಾರಿ ನಂದತ್ ಹೇಳ.
ನಾವು ಎಲ್ಲಾ ಮಾತಾಡಿ ಇದು ಮಾಡ್ತೀವಿ ಹೇಳವ್ವ.
ಕುಡುದು ಜವಾಬ್ದಾರಿ ನಂದ. ಏ ಅದ್ ನಿಂದ ಏನು ಬಂಗಾರ ಐತಿ ಅದನ್ನ ಕುಡು, ಅಡ ಇಟ್ಟ ತೊಗೊಂಬರ್ತೇನ್ ರೊಕ್ಕ.
ಬಂಗಾರ ಅನ್ನಕ್ರಿ ಇದೊಂದ್ ತಾಳಿನೇ ಅಲ್ರಿ.
ಆಯ್ತ, ಅರ್ಶಿನ ಕಟ್ಕೋ, ಇದನ್ ಕುಡು, ನಾ ಹೋಗಿ ರೊಕ್ಕ ತಂದು ಕೊಡ್ತೇನೆ.
ಆಯ್ತಾ, ಈಗಾರ ಸಮಾಧಾನ ಆಕೈತೆ ನಿನಗ?
ಮನ್ಯಾಗ ಜಗಳ ಬ್ಯಾಡ್ರಿ, ಮನ್ಯಾಗ ಜಗಳ ಬ್ಯಾಡ್ರಿ, ಹೋಗ ನೀನು ಆಕಿಗೆ ಇದು ವಾದ ಹಾಕ್ಬೇಡ, ಹೋಗ್ ಮನ್ಯಾಗ ಹೋಗ ಹೋಗ್ ತಂಗಿ ನಡಿ ಬಾ ನೀನು. ನಾನು ನಿಂಗೆ ಒಟ್ಟ ತಂದು ಕೊಡ್ತೀನಿ, ಒಟ್ಟ ಜಗಳ ಆಡ್ಬ್ಯಾಡ್ರಿ.
ಈಗಾರ ಸಮಾಧಾನ ಆಗೈತಿ ಇಲ್ಲ?
ಬಾ ಇರ್ಲಿ ಬಾ, ಅವೆಲ್ಲ ನಡಿವ ಮನಿ ಅಂದ್ರೊಳಗ
ಏನ್ ಕಿರಿಕಿರಿ ಮರ ಹಾಕಿದ?
ಇರ್ಲಿ ಬಾ.
ಆಯ್ತಾಯ್ತು, ನಡಿ ನಡಿ.
ರೀ ಹೆಂಗ್ ಮಾಡ್ತೀರಿ?
ಯಾಕೆ ಚಿಂತಿ ಮಾಡ್ತಿ? ಆ ಮ್ಯಾಗಿನ ಶಿವ ಇಟ್ಟಂಗ ಆಗ್ತೈತಿ, ಆ ಚಿಂತಿ ಮಾಡಬೇಡ ಬಾ.
ನಾನು ನಿಮ್ ಕಷ್ಟದಾಗ ಇರ್ತೀನ್ರಿ. ನನ್ಗೆ ತಾಳಿ ಬ್ಯಾಡ್ರಿ.
ಏ ತೆಗಿಬೇಡ ತಾಳಿ, ತೆಗಿಬೇಡ ತಾಳಿ, ತೆಗೀದು ಅದು ನಮ್ಮ ಧರ್ಮ ಅಲ್ಲ.
ಅರ್ಶಿನ್ ದಾರ ಕಟ್ಕೋತೀನ್ರಿ.
ಇರ್ಲಿ, ಅದು ತಾಳಿ ತೆಗಿಬೇಡ. ನನ್ನ ಕಿಡ್ನಿ ಮಾರಿದ್ರೆ ಸಾಲ ಮುಟ್ಟಿಸ್ತಾನ ನೋಡು.
ಬ್ಯಾಡ್ರಿ.
ಇನ್ನ ಒಂದ್ ಸಣ್ಣ ತಮ್ಮನ್ನ ಒಂದ್ ಮದ್ವಿ ಮಾಡೋದೈತಿ. ತಾಳಿ ಮಾರಿಕೇಶಿಂದ ಜೀವನ ಮಾಡಾಕತ್ತಾರಂದ್ರ ಊರಾಗಿನ ಮಂದಿ ಏನ್ ಮಾತಾಡ್ತಾರ?
ಊರನ್ ಮಂದಿ ಮಾತಾಡ್ತಾರೆ ಅಂತಂದು ಊರನ್ ಮಂದಿ ಯಾರ ತಂದ್ ಕೊಡ್ತಾರೇನ್ರಿ? ಯಾರು ತಂದ್ ಕೊಡಲ್ರಿ. ನಿಮ್ ತಮ್ಮ ಚಂದಾಗ್ ಸಾಲಿ ಕಲ್ತ್ ನೌಕ್ರಿ ಮಾಡಿದ್ರಪ್ಪ ಅಂದ್ರ ಇದೇನ್ ತಾಳಿ ರೀ? ಬಂಗಾರ ತಾಳಿ ತಗೋತೀರಿ.
ತೆಗಿಬೇಡ ತಾಳಿ, ತೆಗಿಬೇಡ, ತೆಗಿಬೇಡ, ತೆಗಿಬೇಡ,
ಬ್ಯಾಡ್ರಿ ಬ್ಯಾಡ್ರಿ. ನಿಮ್ಗ ಈ ತಾಳಿದಿಂದ ಅನುಕೂಲ ಆಗುತ್ತಪ್ಪ ಅಂದ್ರ ತಾಳಿ ಮಾರಿ.
ಬೇಡ. ಧರ್ಮ ಅಲ್ಲಿದು. ತಾಳಿ ಮಾರಿ ಸಾಲ ಮುಟ್ಸೋದು ಧರ್ಮ ಅಲ್ಲ.
ಅರ್ಶಿನ್ ದಾರ ಕಟ್ಕೋತೀನ್ರಿ. ಅದು ಅರ್ಶಿನ್ ದಾರ ಕಟ್ಕೊಂಡ್ರಪ್ಪ ಅಂದ್ರ ಸಾಕ್ಷಾತ್ ರೀ. ಅಳ್ಬ್ಯಾಡ್ರಿ, ಇದಕ್ ಅಳಾತೀರಿ ರೀ? ಅಳ್ಬ್ಯಾಡ್ರಿ. ನೀವು ಹತ್ರಪ್ಪ ಅಂದ್ರ ನನ್ಗೇನು ಮಾಡಕ್ ಆಗಲ್ರಿ. ಅಳ್ಬ್ಯಾಡ್ರಿ ಬಿಡ್ರಿ. ನಿಮ್ ತಮ್ಮ ಅದನಲ್ರಿ, ನೌಕರಿ ಮಾಡಿ ನನ್ಗೆ ಇಂಥದ್ ಕೊಡಿಸ್ತೇನ್ರಿ.
ಬೇಡ, ಇದು ಹಾಕೋ, ಬೇಡ
ಬ್ಯಾಡ್ರಿ, ನನ್ ಮೇಲೆ ಆನೆ ಆಗೈತ್ ನೋಡ್ರಿ
ಬೇಡ ಬೇಡ.
ರೀ.
ರೀ, ಯಾಕ್ರಿ? ನಿಮ್ ಹೆಂಡ್ತಿಯಾಗಿ ನಾನ್ ನಿಮ್ಗೇನು ಸಹಾಯ ಮಾಡಕ್ಕಾಗಲ್ಲ ಅಂತ ಅನ್ಕೊಂಡಿರೇನ್ರಿ? ನಿಮ್ ಕಷ್ಟ ಸುಖದಾಗ ನಾ ಇರ್ತೀನ್ರಿ. ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಇಂಥ ತಾಳಿ ನಿಮ್ಗ್ ಮಾಡಿ ಹಾಕಕ್ಕಾಗಲ್ಲೇನ್ರಿ? ಯಾಕ್ರಿ ಹೇಳಕ್?
ನಮ್ಮ ಅವ್ವ ಅಪ್ಪ ಹೋದ್ಮ್ಯಾಗ ನನಗೆ ಇಡೀ ಜವಾಬ್ದಾರಿ, ಕುಟುಂಬ ಜವಾಬ್ದಾರಿ ನನ್ನ ಮ್ಯಾಗ ಬಿತ್ತು. ನಾನ ಹೋಗ್ಬೇಕಾಗಿತ್ತು, ಅವ್ರಿಲ್ಲೇ ಇರ್ಬೇಕಾಗಿತ್ತು.
ಬ್ಯಾಡ್ರಿ, ಒಳ್ಳೆ ದಿನ ಬಂದೇ ಬರತ್ರಿ.
ಇನ್ನ ಒಬ್ಬ ನಮ್ ತಮ್ಮಂದ ಮದ್ವಿ ಮಾಡ್ಬೇಕು, ಸಾಲ ಬಗೆಹರಿಸ್ಬೇಕು, ಹೆಂಗ್ ಮಾಡೋದು?
ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾನು ನಿಮ್ ಜೊತೆ ಇರ್ತೀನ್ರಿ. ನಾ ನಿಮ್ ಅರ್ಧಂಗಿ ಅದೀನ್ರಿ.
ನೀ ಹೇಳ್ಬೇಡ.